ರೀತಿಯಾಗಿ ಬರ್ತದೆ ವಿಕ್ರಮ್ ವೆರೈಟಿ. ಚೆನ್ನಾಗಿದೆ ಇದು. ಸ್ಕೈ ಸೈಜ್ ಗೀಸ್ ಎಲ್ಲ ಬಹಳಷ್ಟು ಚೆನ್ನಾಗಿದೆ ವಿಕ್ರಮ್. ಯಾವ ರೀತಿ ಬೆಡ್ ರೇಸ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ ನೋಡ್ತಿರ್ಬೋದು. ಈ ರೀತಿ ಬೆಡ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಕಾಯಿ ಕೀಳೋದಕ್ಕೆ ಅನುಕೂಲ. ನೀವು ನೋಡ್ತಿರ್ಬೋದು, ಜಾಸ್ತಿ ಎಲ್ಲದರಲ್ಲೂ ನಿಮ್ಗೆ ಜಾಸ್ತಿ ಡಿಫ್ರೆನ್ಸ್ ಕಾಣೋದಿಲ್ಲ. ಬಟ್ ಯಾವ ವೆರೈಟಿ ನಮ್ಮ ಏರಿಯಾದಲ್ಲಿ ಯಾವುದು ಸುಟೇಬಲ್ ಆಗ್ತದೆ, ತಾಯಿ ಶರ್ವತಿ ಸುಟೇಬಲ್ ಆಗ್ತದ. ಎಲ್ಲರೂ ಕಾಗ್ಜಿ ಅಂತೇಳಿ ಕರಿತೀವಿ. ಕಾಗ್ಜಿ ಮೀನ್ಸ್ ಅದೊಂದು ಲೆಮನ್ಗೆ, ನಿಂಬೆಗೆ ಕಾಗ್ಜಿ ಅಂತೇಳಿ ಕರಿತೀವಿ. ಕಾಗ್ಜಿ ಲಿಂಬೆ, ಕಾಗ್ಜಿ ಲಿಂಬೆ ಅಂತ. ಏಟಲ್ಲಿ ಅಂದರೆ ಸಾಲಿಂದ ಸಾಲು ಹದಿನಾರು ಇದೆ, ಗಿಡದಿಂದ ಗಿಡ ಎಂಟಿದೆ, ಗಿಡದಿಂದ ಗಿಡ ಎಂಟು. ಇದು ಪೂಲಿ ಶರ್ವತಿ. ಇದು ಚಕ್ರಧಾರ ವೆರೈಟಿ ನಾರ್ಮಲಿ ಈ ರೀತಿ ಇದೆ ಸೈಜು, ಸ್ವಲ್ಪ ಸೈಜ್ ಚಿಕ್ಕದಿದೆ. ಅದನ್ನ ಬಿಟ್ಟರೆ ಈ ತಾಯಿ ಶರ್ವತಿ, ಇದು ಪೂಲಿ ಶರ್ವತಿ, ಭಾಳ ಏನು ಡಿಫ್ರೆನ್ಸ್ ಆಗ ಬಹಾರಿ lemon ಅಂಥೇಳಿ ವೆರೈಟಿ ಇದು ಚೆನ್ನಾಗಿದೆ. ಬಟ್ ಯಾವ ರೀತಿ ನಮ್ಮ ಏರಿಯಾದಲ್ಲಿ ಸಸ್ಟೈನ್ ಆಗ್ತದೆ ಅಂತೇಳಿ ನೋಡ್ಬೋದು. ಯಾಕಂದರೆ ಕಾಯಿ ಸೈಜ್ ಚೆನ್ನಾಗಿದೆ, ಬಟ್ ಈಲ್ಡ್ ಭಾಳಷ್ಟು ಕಡಿಮೆ ಇದೆ. ಹೊರಗಡೆ ಹಂಗೆ ಯಾವ ರೀತಿ ಬೋರ್ಡೋ ಪೇಸ್ಟ್ ಮಾಡಿದ್ದಾರೆ ಅಂತ ಹೇಳಿ ನೀರು. ಬಾಲಾಜಿ ಲೆಮನ್ನು ಇದು ಈ ರೀತಿ ಬರ್ತದೆ. ಬಾಲಾಜಿ ಲೆಮನ್ನು ಭಾಳ ರೀತಿ ಕಾಯಿ ಬರ್ತದೆ ಗೊಂಚಲ ಅಂತೇಳಿ. ಸೀಡ್ಲೆಸ್ ಲೆಮನ್ನು ನಾವು ಅದೇ ಸೈಂಟಿಸ್ಟ್ ಜೊತೆ ಮಾತಾಡಿದೆ, ಬಟ್ ಅವ್ರು ಏನಂತಾರಂದರೆ ಸೀಡ್ಲೆಸ್ ಲೆಮನ್ನಿಗೆ ಮಾರ್ಕೆಟ್ ಭಾಳಷ್ಟು ಕಡಿಮೆ ಇದೆ. ನಾವು ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ sachin balagond. ಸ್ನೇಹಿತರೆ, ನಾವು ಇವತ್ತಿದ್ದೀವಿ I C R research station, citrus research ಸ್ಟೇಷನಲ್ಲಿ ಇದ್ದೀವಿ. ಇಲ್ಲಿ ಲಿಂಬೆ ಎಲ್ಲ ವೆರೈಟಿಯನ್ನು ಲಿಂಬೆಯನ್ನು ಹಾಕಿದ್ದಾರೆ. ಇಲ್ಲಿ ಯಾವ ರೀತಿ ಮಾಡಿದ್ದಾರೆ ನೋಡ್ತಿರ್ಬೋದು. ಸಿಕ್ಸ್ಟೀನ್ ಬೈ ಏಯ್ಟಲ್ಲಿ ಪ್ಲಾಂಟೇಷನ್ ಮಾಡಿದ್ದಾರೆ ಇದನ್ನು. ಸಿಕ್ಸ್ಟೀನ್ ಬೈ ಏಯ್ಟಲ್ಲಿ ಅಂದರೆ ಸಾಲಿಂದ ಸಾಲು ಹದಿನಾರು ಇದೆ, ಗಿಡದಿಂದ ಗಿಡ ಎಂಟಿದೆ, ಗಿಡದಿಂದ ಗಿಡ ಎಂಟಿದೆ. ಯಾವ ರೀತಿ ಬೆಡ್ ರೇಸ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ ನೋಡ್ತಿರ್ಬೋದು. ಈ ರೀತಿ ಬೆಡ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಕಾಯಿ ಕೀಳೋದಕ್ಕೆ ಅನುಕೂಲ ಆಗ್ತದೆ, ಮತ್ತು ಕಾಯಿ ಕೆಳಗಡೆ ಬಿದ್ದ ತಕ್ಷಣ ನಮ್ಗೆ ಹಾಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ, ಕಾಯಿ ಹರಿಯೋದಕ್ಕೂ ಕೂಡ ಅನುಕೂಲ ಆಗ್ತದೆ. ಮತ್ತು ಸಾಕಷ್ಟು ಜನ ಬೆಡ್ ಮಾಡಿರಿ ಅಂದ ತಕ್ಷಣ ಏನು ಮಾಡ್ತಾರೆ, ಲೈಟಾಗಿ ಬೆಡ್ ಮಾಡಿಬಿಡ್ತಾರೆ, ಗಿಡ ಹೊಳ್ಳಿ ಹೊಳ್ಳಿ ಬೀಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಈ ರೀತಿ ಬೆಡ್ ಮಾಡಿದಾಗ ಏನಾಗ್ತದೆ ಅಂದರೆ, ಅಂದರೆ ದೊಡ್ಡ ಬೆಡ್ ಇಲ್ಲಿ ನೋಡ್ತಿರ್ಬೋದು, ಅಲ್ಲಿಂದ ಇಲ್ಲಿಗೆ ಹೆಚ್ಚು ಕಡಿಮೆ ಒಂದು ನಾಲ್ಕು ಫೀಟ್ ಬೆಡ್ ಇರಬೇಕು, ನಾಲ್ಕರಿಂದ ಐದು ಫೀಟು. ಇಷ್ಟು ಲೆಂತ್ ಇದ್ದಾಗ ಏನಾಗ್ತದೆ, ಗಿಡ ಹೊಳ್ಳಿ ಬೀಳೋ ಚಾನ್ಸಸ್ ಭಾಳಷ್ಟು ಕಡಿಮೆ. ಆ ಉದ್ದೇಶ ಇಟ್ಕೊಂಡು ಈ ವೆರೈಟಿ ಏನಂತ ಏನಂದರೆ ಇದು ಪರ್ ಪರ್ಮಿಲಿನಿ ವೆರೈಟಿ ಅಂಥೇಳಿ, ಪ್ರಮಿಲಿನಿ ವೆರೈಟಿ ಅಂಥೇಳಿ ನೋಡ್ತಿರೋದು, ಪ್ರಮಿಲಿನಿ ವೆರೈಟಿ ಅಂತೇಳಿ ಇದೆ. ಇದು ಬಂದುಬಿಟ್ಟು ಮತ್ತು ಅದೇ ರೀತಿಯಾಗಿ ಚಕ್ ಚಕ್ರಧಾರ ಅಂತೇಳಿ ವೆರೈಟಿ. ಚಕ್ರಧಾರ ವೆರೈಟಿ ನಾರ್ಮಲಿ ಈ ರೀತಿ ಇದೆ ಸೈಜು, ಸ್ವಲ್ಪ ಸೈಜ್ ಚಿಕ್ಕದಿದೆ. ಅದನ್ನ ಬಿಟ್ಟರೆ ಏನು ಭಾಳ ಏನು ವೇರಿಯೇಷನ್ ಇರೋದಿಲ್ಲ. ಮತ್ತು ಅದೇ ರೀತಿಯಾಗಿ ಇದೇನು ನೋಡ್ತಿದ್ದೀರಿ ಪಿ ಕೆ ಎಮ್ ಒನ್ ಅಂಥೇಳಿ, ಪಿ ಕೆ ಎಮ್ ಒನ್ ಅಂತ ವೆರೈಟಿ ಸ್ವಲ್ಪ ಲೆಂತ್ ಜಾಸ್ತಿ, ಸ್ವಲ್ಪ ಉದ್ದ ಲೈಟಾಗಿ ಉದ್ದ ಇದೆ ಕಾಯಿ. ಇಲ್ಲಿ ನೋಡ್ತಿರ್ಬೋದು ಲೈಟಾಗಿ ಯಾವ ರೀತಿ ಉದ್ದ ಇದೆ ಅಂಥೇಳಿ, ಈ ರೀತಿ ಉದ್ದ ಬರ್ತದೆ. ಮತ್ತು ಅದೇ ರೀತಿಯಾಗಿ ಈ ಇದು ಡಿಸ್ಟೆನ್ಸ್ ನೋಡ್ತಿರ್ಬೋದು ನೀವು, ಕ ಕೆಳಗಡೆ ಹಂಗೆ ಯಾವ ರೀತಿ ಬೋರ್ಡೋ ಪೇಸ್ಟ್ ಮಾಡಿದ್ದಾರೆ ಅಂತ ಹೇಳಿ. ನೀಟಾಗಿ ಅದಕ್ಕೂ ಸ್ವಲ್ಪ ಮಳೆಗಾಲದಲ್ಲಿ ನೀಟಾಗಿ ಮೇಂಟೆನೆನ್ಸ್ ಮಾಡಲಾರ್ದಕ್ಕೆ ಕ್ಯಾಂಕರು ಕೂಡ ಸಾಕಷ್ಟಿದೆ. ಮಳೆಗಾಲದಲ್ಲಿ ಮೇಂಟೈನ್ ಮಾಡಲಿ ಕ್ಯಾಂಕರ್ ಬರ್ತದೆ. ನಾರ್ಮಲಿ ಈ ವಿಕ್ರಮ್ ಅಂತೇಳಿ ವೆರೈಟಿ ಇದು ಕೂಡ ಭಾಳಷ್ಟು ಚೆನ್ನಾಗಿದೆ, ಶೈನಿಂಗ್ ಇರೋ ವೆರೈಟಿ ಮತ್ತು ಮೀಡಿಯಮ್ ಸೈಜ್ ವೆರೈಟಿ. ಇಲ್ಲಿ ನೋಡ್ತಿರ್ಬೋದು ನೀವು, ಈ ರೀತಿಯಾಗಿ ಬರ್ತದೆ ವಿಕ್ರಮ್ ವೆರೈಟಿ. ಚೆನ್ನಾಗಿದೆ ಇದು. ಸ್ಕೈ ಸೈಜ್ ಗೀಸ್ ಎಲ್ಲ ಬಹಳಷ್ಟು ಚೆನ್ನಾಗಿದೆ ವಿಕ್ರಮ್ ವೆರೈಟಿ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಮತ್ತು ಅದೇ ರೀತಿಯಾಗಿ ಇಲ್ಲೇನು ನೋಡ್ತೀವಿ ನಾವು, ಇದು ಪೂಲಿ ಶರ್ವತಿ ಅಂತ ಹೇಳಿ, ಪೂಲಿ ಶರ್ವತಿ ಅಂತೇಳಿ ವೆರೈಟಿ ಇದು ಯಾವ ರೀತಿ ಇದೆ ಅಂತೇಳಿ ನೋಡ್ತಿರ್ಬೋದು.
ಇದು ಪೂಲಿ ಶರ್ವತಿ. ಇದು ನಾರ್ಮಲಿ ಇದು ಪೂಲಿ ಶರ್ವತಿ ಅಂಥೇಳಿ ವೆರೈಟಿ. ಇದು ಪೂಲಿ ಶರ್ವತಿ ವೆರೈಟಿನೂ ಶೈನಿಂಗ್ ಇದೆ ಕಾಯಿ, ಮತ್ತು ಸೈಜಲ್ಲೂ ಮೀಡಿಯಮ್ ಸೈಜ್ ಇದೆ. ನಮಗೆ ನಾರ್ಮಲಿ ಮೀಡಿಯಮ್ ಸೈಜ್ ಇದ್ದರೆ ಭಾಳಷ್ಟು ಒಳ್ಳೆಯ ಒಳ್ಳೆಯದು. ಯಾಕಂದರೆ ಏನಾಗ್ತದೆ, ಮಾರ್ಕೆಟಲ್ಲಿ ಮೀಡಿಯಮ್ ಸೈಜೇ ಜಾಸ್ತಿ ಕೇಳ್ತಾರೆ. ಮತ್ತು ಅದೇ ರೀತಿಯಾಗಿ ಇದು ಸಾಯಿ ಶರ್ವತಿ ಅಂಥೇಳಿ, ಸಾಯಿ ಶರ್ವತಿಗೆ ಮತ್ತು ಪೂಲಿ ಶರ್ವತಿಗೆ ಏನು ಭಾಳ ಡಿಫ್ರೆನ್ಸ್ ಆಗೋದಿಲ್ಲ, ಹೆಚ್ಚು ಕಡಿಮೆ ನಮಗೆ ಸೇಮ್ ಅನ್ನಿಸ್ತದೆ. ಸಾಯಿ ಶರ್ವತಿ, ಪುಲಿ ಶರ್ವತಿ ಭಾಳ ಏನು ಹೆಚ್ಚು ಕಡಿಮೆ ಏನು ಇದು ಸಾಯಿ ತಾಯಿ ಶರ್ವತಿ, ಇದು ಪುಲಿ ಶರ್ವತಿ, ಭಾಳ ಏನು ಡಿಫ್ರೆನ್ಸ್ ಆಗೋದಿಲ್ಲ. ನಾರ್ಮಲಿ ಕಾಯಿ ಒಳಗೆ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಅದನ್ನು ಬಿಟ್ಟರೆ ಏನು ಭಾಳ ಡಿಫ್ರೆನ್ಸ್ ಆಗೋದಿಲ್ಲ. ಇಲ್ಲಿ ಕಾಯಿ ಕೂಡ ಯಾವ ರೀತಿ ಬಿದ್ದಿದೆ ನೋಡ್ತಿರ್ಬೋದು. ಮತ್ತು ಈ ವೆರೈಟಿ ಬಂದುಬಿಟ್ಟು ನೋಡ್ತಿರ್ಬೋದು, ಇದು ಕೂಡ ಭಾಳಷ್ಟು ರೌಂಡ್ ಆಗಿದೆ ಮತ್ತು ಶೈನಿಂಗ್ ಕೂಡ ಇದೆ ಈ ವೆರೈಟಿ. ಮತ್ತು ಸೈಜಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿದೆ. ಮತ್ತು ಇದು ಬಂದುಬಿಟ್ಟು ಪಿ ಡಿ ಕೆ ಯು ಅಂಥೇಳಿ, ಬಹಾರಿ lemon ಅಂಥೇಳಿ ವೆರೈಟಿ, ಇದು ಚೆನ್ನಾಗಿದೆ. ಬಟ್ ಯಾವ ರೀತಿ ನಮ್ಮ ಏರಿಯಾದಲ್ಲಿ ಸಸ್ಟೈನ್ ಆಗ್ತದೆ ಅಂತೇಳಿ ನೋಡ್ಬೋದು. ಯಾಕಂದರೆ ಕಾಯಿ ಸೈಜ್ ಚೆನ್ನಾಗಿದೆ, ಬಟ್ ಈಲ್ಡ್ ಭಾಳಷ್ಟು ಕಡಿಮೆ ಇದೆ. ಆ ಉದ್ದೇಶ ಇಟ್ಕೊಂಡು ಇದು ಯಾವ ರೀತಿ ಸೆಟ್ ಆಗ್ತದೆ ಅದನ್ನು ನೋಡ್ಕೋಬೇಕಾಗ್ತದೆ. ಇದು ಬಂದುಬಿಟ್ಟು ನಮಗೆ ಬಾಲಾಜಿ ವೆರೈಟಿ, ಬಾಲಾಜಿ lemon. ಇದು ನೀವು ನೋಡ್ತಿರ್ಬೋದು ಬಾಲಾಜಿ lemon. ಇದು ಈ ರೀತಿ ಬರ್ತದೆ ಬಾಲಾಜಿ lemon. ಬಾಲಾಜಿ lemon ಚೆನ್ನಾಗಿದೆ, ಅದು ಕೂಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಕಾಯಿ ಸೈಜ್ ಮೀಡಿಯಮ್ ಸೈಜ್ ಇದೆ. ಮತ್ತು ಅದೇ ರೀತಿಯಾಗಿ ಇದು ಎನ್ ಆರ್ ಸಿ ಸಿ ಅವ್ರು ಮಾಡಿರೋ variety, N R C C ಅವ್ರದ್ದು N R C C seven, N R C C eight ಅಂತೇಳಿ ಕೆಲವೊಂದಿಷ್ಟು ವೆರೈಟಿ ಬರ್ತದೆ. N R C C seven ಇದು ಕಾಯಿ ಕಡಿಮೆ ಇದೆ, ಬಟ್ ಗಿಡದ ಬೆಳವಣಿಗೆ ಏನು ಮೇಂಟೆನೆನ್ಸ್ ವೇರಿಯೇಷನ್ ಆಗಿದೆಯೋ ಏನು ಗೊತ್ತಿಲ್ಲ, ಬಟ್ ಬೆಳವಣಿಗೆ ಸ್ವಲ್ಪ ಕಡಿಮೆ ಇದೆ. ಇದು ನೀವು ನೋಡ್ತಿರ್ಬೋದು ಕಾಯಿ ಚೆನ್ನಾಗಿದೆ. ಇದು ಕೂಡ ಕಾಯಿ ಮೀಡಿಯಮ್ ಸೈಜು, ರೌಂಡ್ ಶೇಪ್ ಇದೆ. ಇದು ಎನ್ ಆರ್ ಸಿ ಸಿ ಸೆವೆನ್ದು ವೆರೈಟಿ. ಮತ್ತು ಅದೇ ರೀತಿಯಾಗಿ ಈ ವೆರೈಟಿ ಬಂದುಬಿಟ್ಟು may be N R C eight ಇರ್ಬೋದು. ಹಾಂ, yes, N R C C ಏಯ್ಟ್ದು variety. ಇದು ಕೂಡ ಮೀಡಿಯಮ್ ಸೈಜು, ಮೀಡಿಯಮ್ ಸೈಜ್ ಇದೆ, ಕಾಯಿ ಸೈಜ್ ಕೂಡ ಚೆನ್ನಾಗಿದೆ. ಹಾಗಾಗಿ ಇದೇನು ನೋಡ್ತಿದ್ದೀರಿ ನಿಮ್ಗೆ ಇವೆಲ್ಲ lemon ಏನು ನೋಡ್ತಿದ್ದೀರಿ, ಇದರಲ್ಲಿ ಜಾಸ್ತಿ ಏನು ಅಂತ ಡಿಫ್ರೆನ್ಸ್ ಏನು ಕಾಣೋದಿಲ್ಲ ನಿಮಗೆ. ನೀವು ನೋಡ್ತಿರ್ಬೋದು ಜಾಸ್ತಿ ಎಲ್ಲದರಲ್ಲೂ ನಿಮ್ಗೆ ಜಾಸ್ತಿ ಡಿಫ್ರೆನ್ಸ್ ಕಾಣೋದಿಲ್ಲ. ಬಟ್ ಯಾವ ವೆರೈಟಿ ನಮ್ಮ ಏರಿಯಾದಲ್ಲಿ ಯಾವುದು ಸುಟೇಬಲ್ ಆಗ್ತದೆ, ತಾಯಿ ಶರ್ವತಿ ಸು ಸುಟೇಬಲ್ ಆಗ್ತದ ಅಥವಾ ನಮ್ಮದು ವಿಕ್ರಮ್ ಸುಟೇಬಲ್ ಆಗ್ತದ, ಮತ್ತು ಎನ್ ಆರ್ ಸಿ ಸಿದು ಸುಟೇಬಲ್ ಆಗ್ತದ, ನೀವು ನೀಟಾಗಿ ಹಚ್ಕೊಂಡು ನೋಡಿದಾಗ ಅಥವಾ ನಿಮ್ಮ ಏರಿಯಾದಲ್ಲಿ ಯಾವುದು ಲೋಕಲಲ್ಲಿ ಡೆವಲಪ್ಮೆಂಟ್ ಇರ್ತದೆ. ಎಲ್ಲರೂ ಕಾಗ್ಜಿ ಅಂತೇಳಿ ಕರಿತೀವಿ. ಕಾಗ್ಜಿ ಮೀನ್ಸ್ ಅದೊಂದು ಲೆಮನ್ಗೆ, ನಿಂಬೆಗೆ ಕಾಗ್ಜಿ ಅಂತೇಳಿ ಕರಿತೀವಿ. ಕಾಗ್ಜಿ ಲಿಂಬೆ, ಕಾಗ್ಜಿ ಲಿಂಬೆ ಅಂತೇಳಿ ಎಲ್ಲರೂ ಕೊಡೋ ವ್ಯವಸ್ಥೆ ಐತೆ. ಅದರಲ್ಲಿ ಯಾವ ವೆರೈಟಿ ನಮ್ಮಲ್ಲಿ ಮಾಡ್ತೀರಿ ಅನ್ನೋದು ಬಹಳಷ್ಟು ಮುಖ್ಯವಾದ ಪಾತ್ರ ವಹಿತ ವಹಿಸ್ತದೆ. ಆ ಕಡೆ ನೋಡ್ತಿರ್ಬೋದು ಈ ಸಿ ಸೀಡ್ಲೆಸ್ lemon ಅಂತ ಹೇಳಿ, ಸೀಡ್ಲೆಸ್ lemon ಕೂಡ ಪ್ಲಾಂಟೇಷನ್ ಇದೆ. ಬಟ್ ಸೀಡ್ಲೆಸ್ lemon ನಿಮಗೆ ಅಷ್ಟೊಂದು ನನ್ನ ಪ್ರಕಾರ ಮಾರ್ಕೆಟ್ ಇಲ್ಲ. ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದ್ದೆ, ಈ ರೀತಿ ಕಾಯಿ ಬರ್ತದೆ ಗೊಂಚಲ ಅಂತೇಳಿ ಸೀಡ್ಲೆಸ್ ಲೆಮನ್ನು. ನಾವು ಅದೇ ಸೈಂಟಿಸ್ಟ್ ಜೊತೆ ಮಾತಾಡಿದೆ, ಬಟ್ ಅವ್ರು ಏನಂತಾರಂದರೆ ಸೀಡ್ಲೆಸ್ ಲೆಮನ್ನಿಗೆ ಮಾರ್ಕೆಟ್ ಭಾಳಷ್ಟು ಕಡಿಮೆ ಇದೆ. ನಾವು ಸಾಕಷ್ಟು ಜನಕ್ಕೆ ಹೇಳಿದ್ದೀವಿ, ಬಟ್ ಸೀಡ್ಲೆಸ್ lemon ಯಾರೂ ಆ ಟೈಮಲ್ಲಿ ಹಾಕಿದ್ರು ಕಾಯಿ ನೋಡಿ, ಬಟ್ ಈ ಸದ್ಯ ಭಾಳಷ್ಟು ಸಫರ್ ಆಗ್ತಿದ್ದಾರೆ ರೈತರು ಅಂತೇಳಿ ಹೇಳ್ತಿದ್ರು. ಯಾರು ಸಜೆಸ್ಟ್ ಮಾಡ್ತಿದ್ದಾರೋ ನೋಡಿ ಅಂಥೇಳಿ. ಇದು ಬಹಳಷ್ಟು ಚೆನ್ನಾಗಿರೋ ವೆರೈಟಿ, ಯಾವ ರೀತಿ ಕಾಯಿ ಬಿಟ್ಟಿದೆ ನೋಡಿ. ಬಟ್ ಇದ್ರದ್ದು ನೇಮ್ ಬಂದುಬಿಟ್ಟು ಗಂಗಾನಗರ್ ಲೈಮ್ ಅಂಥೇಳಿ, ಗಂಗಾನಗರ್ ಲೈಮ್ ಅಂಥೇಳಿ. ಬಟ್ ಭಾಳಷ್ಟು ಚೆನ್ನಾಗಿದೆ ಶೈನಿಂಗು. ಬಟ್ ಇದು ನನ್ನ ಅಂದಾಜು ಕೀಪಿಂಗ್ ಕ್ವಾಲಿಟಿ ಭಾಳಷ್ಟು ಕಡಿಮೆ ಇದೆ. ಇದಕ್ಕೆ ಕೀಪಿಂಗ್ ಕ್ವಾಲಿಟಿ ಭಾಳಷ್ಟು ಕಡಿಮೆ ಇದೆ. ಇದು ಬಂದುಬಿಟ್ಟು ಸೀಡ್ಲೆಸ್ ಇದೆ. ಅದೇ ರೀತಿಯಾಗಿ ನಮ್ಮ I C R research centre ಅವರು ಭಾಳಷ್ಟು ಚೆನ್ನಾಗಿ ಇಲ್ಲಿ ಪ್ಲಾಂಟೇಷನನ್ನು ಮಾಡಿ ಆರ್ಗನೈಸ್ ಮಾಡಿದ್ದಾರೆ. ಬಟ್ ಅಷ್ಟೇ ನೀಟಾಗಿಯೂ ಮ್ಯಾನೇಜ್ಮೆಂಟು ಇಟ್ಟಿದ್ದಾರೆ. ಅದನ್ನು ನೋಡಿ ನಾವು ಭಾಳಷ್ಟು ಹೆಮ್ಮೆ ಪಡಬೇಕು. ಮತ್ತು ಯಾವ ವೆರೈಟಿ ಮಾಡಬೇಕು, ಏನು ಮಾಡಬೇಕು ಅಂಥೇಳಿ ಅವ್ರು ಹೇಳ್ತಾರೆ. ನೀವು ನಿಮ್ಮ ಕ್ಲೈಮೇಟಲ್ಲಿ ಯಾವುದು ಸೆಟ್ ಆಗ್ತದೆ, ಯಾವುದು ಸುಟೇಬಲ್ ಆಗ್ತದೆ, ಆ ವೆರೈಟಿಯನ್ನು ಚೂಸ್ ಮಾಡಿ ಮಾಡಿಕೊಳ್ರಿ ಅಂತೇಳಿ ಭಾಳಷ್ಟು ನೀಟಾಗಿ ಸಜೆಷನ್ ಮಾಡಿದರು. ಅದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ತೆ, ನಾನು ನಿಮ್ಮ sachin balagond.